ಇವತ್ತಿನ ವಿಡಿಯೋದಲ್ಲಿ ಸ್ಪಾಂಜಿ ಆಗಿರುವಂತಹ ಫ್ರೂಟ್ ಕೇಕನ್ನು ಮಾಡಿ ತೋರಿಸ್ತಾ ಇದ್ದೀನಿ. ತುಂಬಾ ಸುಲಭ, ಯಾರು ಬೇಕಿದ್ರೂ ಮಾಡ್ಬೋದು, ಹೇಗೆ ಮಾಡಿದ್ರೂ ಸಹ ಚೆನ್ನಾಗಿ ಬರುತ್ತೆ. ಇದನ್ನು ಮಾಡೋದಕ್ಕೆ ಓವನ್ ಆಗಲಿ, ಮೊಟ್ಟೆ ಆಗಲಿ, ಮೈದಾ ಹಿಟ್ಟಾಗಲಿ, ಎಸೆನ್ಸ್ ಆಗಲಿ ಯಾವುದು ಬೇಡ, ಸಿಂಪಲಾಗಿ ಮಾಡ್ಕೊಬೋದು, ಹಾಗೆ ಅಷ್ಟೇ ರುಚಿಕರವಾಗಿರುತ್ತೆ. ಬನ್ನಿ ಇದನ್ನು ಮಾಡೋದು ಹೇಗೆ ಅಂತ ನೋಡೋಣ. ಮೊದಲಿಗೆ ನಾನಿಲ್ಲಿ ಮಿಕ್ಸರ್ ಜಾರ್ ಇಟ್ಕೊಂಡು ಒಂದು ಕಪ್ ಆಗುವಷ್ಟು ಚಿರೋಟಿ ರವೆನ ಹಾಕ್ಕೊಳ್ತಾ ಇದ್ದೀನಿ. ನೆನ್ಪಿಟ್ಕೊಳ್ಳಿ, ಇದು ಉಪ್ಪಿಟ್ಟು ರವೆ ಅಲ್ಲ ಅಥವಾ ಬಾಂಬೆ ರವೆ, ಉಪ್ಪಿಟ್ಟು ರವೆ, ಮೀಡಿಯಮ್ ರವೆ ಅಂತ ಏನು ಕರಿತೀವಿ ಅದಲ್ಲ. ಚಿರೋಟಿ ರವೆ ಅಂದರೆ ಸಣ್ಣ ರವೆ ಬರುತ್ತೆ, ಅದನ್ನು ಹಾಕ್ಕೊಂಡಿದ್ದೀನಿ. ಇದನ್ನು ಇವಾಗ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಪೌಡ್ರ್ ಮಾಡ್ಕೋಬೇಕು. ನೋಡಿ, ಈ ರೀತಿಯಾಗಿ ನಮಗೆ ಪೌಡ್ರ್ ಹಾಕಬೇಕು. ಫುಲ್ ಫೈನ್ ಪೌಡರ್ ಆಗಲ್ಲ, ಇದು ಸ್ವಲ್ಪ ತರಿ ತರಿಯಾಗಿಯೇ ಇರುತ್ತೆ. ಈಗ ಒಂದು ಬೌಲ್ ಇಟ್ಕೊಂಡು ಇದಕ್ಕೆ ನಾನಿಲ್ಲಿ ಕಾಲು ಕಪ್ ಆಗುವಷ್ಟು ಅಡುಗೆ ಎಣ್ಣೆನ ಹಾಕ್ಕೊಳ್ತಿದ್ದೀನಿ. ಯಾವುದೇ ಕಾರಣಕ್ಕೂ ಸ್ಮೆಲ್ ಇರೋಂತಹ ಎಣ್ಣೆ ಉಪಯೋಗಿಸ್ಕೋಬಾರ್ದು. ಅಂದರೆ ಕೊಬ್ಬರಿ ಎಣ್ಣೆ ಅಥವಾ ಈ ಕಡಲೆಕಾಯಿ ಎಣ್ಣೆ ಎಲ್ಲ ಬರುತ್ತಲ್ಲ, ಅದನ್ನು ಉಪಯೋಗಿಸ್ಕೋಬೇಡಿ. ನಾನು ಸನ್ಫ್ಲವರ್ ಆಯಿಲ್ನ ಕಾಲು ಕಪ್ ಆಗುವಷ್ಟು ಹಾಕ್ಕೊಂಡಿದ್ದೀನಿ. ಕಾಲು ಕಪ್ ಆಗುವಷ್ಟು ಫ್ರೆಶ್ ಆಗಿರುವಂತಹ ಮೊಸರು, ಹಾಗೆ ಅರ್ಧ ಕಪ್ ಆಗುವಷ್ಟು ಪುಡಿ ಮಾಡಿಟ್ಟಿದಂತಹ ಸಕ್ಕರೆ, ಇದನ್ನೆಲ್ಲ ಸೇರಿಸ್ಕೊಂಡು ಈ ರೀತಿಯಾಗಿ ಚೆನ್ನಾಗಿ ಬೀಟ್ ಮಾಡ್ಕೋಬೇಕು. ಅಂದರೆ ಇದು ಒಂದೊಳ್ಳೆ ಕ್ರೀಮಿ ಟೆಕ್ಸ್ಚರ್ ಆಗುತ್ತೆ, ಅಲ್ಲಿವರೆಗೂ ಇದನ್ನು ಈ ರೀತಿ ಬೀಟ್ ಮಾಡೋಣ. ನೋಡಿ ಯಾವ ರೀತಿಯಾಗಿ ಕ್ರೀಮ್ ರೀತಿ ರೆಡಿಯಾಗಿದೆ ಅಲ್ವಾ. ಇದಕ್ಕೆ ಇವಾಗ ನಾನಿಲ್ಲಿ ಅರ್ಧ ಕಪ್ ಆಗುವಷ್ಟು ಹಸಿ ಹಾಲನ್ನು ಹಾಕ್ಕೊಳ್ತಾ ಇದ್ದೀನಿ. ನಾವು ಬಳಸುವಂತಹ ಯಾವುದೇ ಪದಾರ್ಥಗಳು ಸಹ ಫ್ರಿಜ್ಜಲ್ಲಿ ಇಡಬಾರ್ದು, ನಾರ್ಮಲ್ ಟೆಂಪ್ರೇಚರಲ್ಲೇ ಇಡಬೇಕು. ಹಾಗಾಗಿ ಫ್ರಿಜ್ಜಲ್ಲಿದ್ದರೆ ತೆಗೆದು ನಂತರ ನೀವು ಮಾಡ್ಕೋಬೇಕು. ಹಾಲನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಂತರ ಇದಕ್ಕೆ ನಾವು ಪುಡಿ ಮಾಡಿಟ್ಟಿದಂತಹ ರವೆ ಇತ್ತಲ್ಲ, ಅದನ್ನು ಹಾಕ್ಕೊಂಡಿದ್ದೀನಿ. ಒಂದೆರಡು ಚಿಟಿಕೆ ಆಗುವಷ್ಟು ಅಡುಗೆ ಉಪ್ಪನ್ನು ಸೇರಿಸ್ಕೊಂಡಿದ್ದೀನಿ. ಇದನ್ನೆಲ್ಲ ಸೇರಿಸ್ಕೊಂಡು ಗಂಟುಗಳಿಲ್ಲದೆ ಇರೋ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ರವೆ ಬದಲಾಗಿ ನೀವು ಗೋಧಿ ಹಿಟ್ಟು ಅಥವಾ ಮೈದಾ ಹಿಟ್ಟಲ್ಲೂ ಸಹ ಇದೇ ಅಳತೆಲೆ ನೀವು ಮಾಡ್ಕೋಬೋದು. ನೋಡಿ, ರವೆ ಎಲ್ಲ ಈ ರೀತಿ ಸ್ವಲ್ಪನೂ ಗಂಟಿಲ್ಲದೆ ಇರೋ ರೀತಿ ಮಿಕ್ಸ್ ಮಾಡಿಟ್ಕೊಂಡಿದ್ದೀನಿ. ಈಗ ಒಂದು ತಟ್ಟೆನ ಮುಚ್ಚಿ ಇದನ್ನು ಹತ್ತು ನಿಮಿಷ ನೆನೆಯೋದಕ್ಕೆ ಬಿಡಬೇಕು. ಈ ಕಡೆ ಕುಕ್ಕರಲ್ಲಿ ನಾನು ಒಂದು ಸ್ಟ್ಯಾಂಡನ್ನು ಇಟ್ಟು ಸ್ಟವ್ನ ಪೂರ್ತಿ ಲೋ ಫ್ಲೇಮ್ ಮಾಡಿ ಬಿಸಿ ಆಗೋದಕ್ಕೆ, ಅಂದರೆ ಪ್ರೀ ಹೀಟನ್ನು ಮಾಡ್ಕೊಳ್ತಾ ಇದ್ದೀನಿ. ಕುಕ್ಕರ್ಗೆ ಗ್ಯಾಸ್ಕೆಟ್ ಆಗಲಿ ಅಥವಾ ವಿಷಲ್ ಆಗಲಿ ಯಾವುದನ್ನು ಹಾಕದೆ ಹತ್ತು ನಿಮಿಷ ಇದನ್ನು ಪ್ರೀ ಹೀಟ್ ಮಾಡ್ಕೋಬೇಕು. ಕುಕ್ಕರ್ ಪ್ರೀ ಹೀಟ್ ಆಗೋಷ್ಟರಲ್ಲಿ ನಾನಿಲ್ಲಿ ಮೌಲ್ಡ್ಗೆ ಎಣ್ಣೆನ ಸವರಿ ಬಟರ್ ಪೇಪರ್ನ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮ ಹತ್ರ ಬಟರ್ ಪೇಪರ್ ಇಲ್ಲ ಅಂತ ಅಂದರೆ ಎಣ್ಣೆನೆಲ್ಲ ಪೂರ್ತಿಯಾಗಿ ಹಚ್ಚಿ ಅದ್ರ ಮೇಲ್ಗಡೆಗೆ ಸ್ವಲ್ಪ ಮೈದಾ ಹಿಟ್ಟನ್ನು ಡಸ್ಟಿಂಗ್ ಮಾಡ್ಕೊಳ್ಳಿ. ಆವಾಗಲೂ ಸಹ ನಿಮಗೆ Cake ಮೌಲ್ಡ್ಗೆ ಅಂಟೋದಿಲ್ಲ. ನಾನಿಲ್ಲಿ ಬಟರ್ ಪೇಪರ್ನ ಹಾಕಿಟ್ಕೊಂಡಿದ್ದೀನಿ. ಹತ್ತು ನಿಮಿಷ ಆಗಿದೆ, ರವೆನೂ ಸಹ ಚೆನ್ನಾಗಿ ನೆಂದಿರುತ್ತೆ. ನೋಡಿ, ಈ ರೀತಿಯಾಗಿ ಸ್ವಲ್ಪ ಗಟ್ಟಿಯಾಗಿರುತ್ತೆ. ರವೆ ಎಲ್ಲ ನೀ ಹಾಲೆಲ್ಲ ಹಾಕಿದ್ದೀವಲ್ಲ, ಅದನ್ನೆಲ್ಲ ಅಬ್ಸರ್ವ್ ಮಾಡಿಕೊಂಡು ಸ್ವಲ್ಪ ಗಟ್ಟಿಯಾಗಿರುತ್ತೆ. Cake ಬ್ಯಾಟರ್ ಯಾವಾಗ್ಲೂ ತುಂಬ ಗಟ್ಟಿಯಾದರೂ ಸಹ ನಮಗೆ Cake ಸಾಫ್ಟಾಗಿ ಬರೋದಿಲ್ಲ, ಹಾಗೆ ತುಂಬ ತೆಳುವಾದರೂ ಸಹ ಸಾಫ್ಟಾಗಿ ಬರಲ್ಲ. ಹಾಗಾಗಿ ನೋಡಿಕೊಂಡು ನಾವು Cake ಬ್ಯಾಟರ್ನ ಅಡ್ಜಸ್ಟ್ ಮಾಡ್ಕೋಬೇಕು. ಈಗ ಇಲ್ಲಿ ಕಾಲು ಟೀ ಸ್ಪೂನ್ ಆಗುವಷ್ಟು ಬೇಕಿಂಗ್ ಸೋಡಾನ ಹಾಕ್ಕೊಂಡಿದ್ದೀನಿ. ನಂತರ ಅರ್ಧ ಟೀ ಸ್ಪೂನ್ ಆಗುವಷ್ಟು ಬೇಕಿಂಗ್ ಪೌಡರ್ನ ಹಾಕ್ಕೊಳ್ತಾ ಇದ್ದೀನಿ. ನೆನ್ಪಿಟ್ಕೊಳ್ಳಿ, ಬೇಕಿಂಗ್ ಸೋಡಾ ಬೇರೆ, ಹಾಗೆ ಬೇಕಿಂಗ್ ಪೌಡರ್ ಬೇರೆ. ಜೊತೆಗೆ ನಾವು ಮನೇಲಿ ಉಪಯೋಗಿಸ್ತೀವಲ್ಲ ಸೋಡಾ, ಅಡುಗೆ ಸೋಡಾ, ಅದೆಲ್ಲ ಬೇಕಿಂಗ್ ಸೋಡಾ ಅಂತಲೇ ಬೇರೆ ಸಿಗುತ್ತೆ.
ಈಗ ಒನ್ ಟೀ ಸ್ಪೂನ್ ಆಗೋಷ್ಟು ಏಲಕ್ಕಿ ಪುಡಿನ ಹಾಕ್ಕೊಂಡಿದ್ದೀನಿ. ನಾನು ಮೊದಲೇ ಹೇಳ್ದಂಗೆ ಎಸೆನ್ಸ್ ಏನು ಯೂಸ್ ಮಾಡದೇ ಇರೋದ್ರಿಂದ ಏಲಕ್ಕಿ ಪೌಡರ್ನ ಹಾಕ್ಕೊಂಡಿದ್ದೀನಿ. ನಿಮ್ಮನೇಲಿ ಏನಾದರೂ ಎಸೆನ್ಸ್ ಇದ್ದರೆ ನೀವು ಏಲಕ್ಕಿ ಪೌಡರ್ ಬದಲಾಗಿ ಎಸೆನ್ಸನ್ನು ಸೇರಿಸ್ಕೋಬೋದು. ಇದಕ್ಕೆ ಇವಾಗ ಕಾಲು ಕಪ್ ಆಗೋಷ್ಟು ಹಾಲನ್ನು ಸೇರಿಸ್ಕೊಂಡು ಗಂಟಿಲ್ಲದಿರೋ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ನಂತರ ಒಂದೆರಡು ಸ್ಪೂನ್ ಆಗೋಷ್ಟು ಟೂಟಿ ಫ್ರೂಟಿನ ಹಾಕ್ಕೊಂಡು ಮಿಕ್ಸ್ ಮಾಡ್ತಾಯಿದ್ದೀನಿ. ಟೂಟಿ ಫ್ರೂಟಿ ಇದ್ದರೆ ಹಾಕ್ಕೊಳ್ಳಿ, ಇಲ್ಲ ಅಂತಂದರೆ ಸ್ಕಿಪ್ ಮಾಡಿನೂ ಸಹ ಮಾಡ್ಕೋಬೋದು, ಅಥವಾ ಇದ್ರ ಬದಲಾಗಿ ನೀವು ಡ್ರೈ ಫ್ರೂಟ್ಸ್ನೂ ಸಹ ಸೇರಿಸ್ಕೋಬೋದು. ಈಗ ಗ್ರೀಸ್ ಮಾಡಿ ಇಟ್ಟಿದ್ದಂತಹ ಮೌಲ್ಡ್ಗೆ ನಾನು ಮುಕ್ಕಾಲು ಭಾಗ ಆಗೋಷ್ಟು Cake ಬ್ಯಾಟರ್ನ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕಿಂತ ಜಾಸ್ತಿ Cake ಬ್ಯಾಟರ್ ಹಾಕಿದ್ರೆ Cake ರೈಸ್ ಆದಾಗ ನಮಗೆ ಬ್ಯಾಟರ್ ಎಲ್ಲ ಚೆಲ್ಲೋಗುತ್ತೆ. ಹಾಗಾಗಿ ಮುಕ್ಕಾಲು ಭಾಗ ಆಗೋಷ್ಟು Cake ಬ್ಯಾಟರ್ನ ಹಾಕ್ಕೊಂಡು ಟೂಟಿ ಫ್ರೂಟಿ ಹಾಕಿ ಇಟ್ಕೊಂಡಿದ್ದೀನಿ. ಹತ್ತು ನಿಮಿಷ ಆಗಿದೆ. ಇಷ್ಟರಲ್ಲಿ ಕುಕ್ಕರ್ ಸಹ ಚೆನ್ನಾಗಿ ಪ್ರೀ ಹೀಟ್ ಆಗಿರುತ್ತೆ. ಲಿಡ್ನ ಓಪನ್ ಮಾಡಿಕೊಂಡು ಅದ್ರ ಒಳಗಡೆ Cake ಟಿನ್ನನ್ನು ಇಟ್ಟು ಮತ್ತೆ ಲಿಡ್ನ ಕ್ಲೋಸ್ ಮಾಡ್ತಾಯಿದ್ದೀನಿ. ನೆನ್ಪಿಟ್ಕೊಳ್ಳಿ, ಗ್ಯಾಸ್ಕೆಟ್ ಆಗಲಿ ವಿಷಲ್ ಆಗಲಿ ಹಾಕಿಲ್ಲ ನಾನು. ಸ್ಟವ್ನ ಪೂರ್ತಿಯಾಗಿ ಲೋ ಫ್ಲೇಮಲ್ಲಿ ಇಟ್ಕೊಂಡು ಇದನ್ನು ನಲವತ್ತೈದು ನಿಮಿಷ ಬೇಯೋದಕ್ಕೆ ಬಿಡಬೇಕು. ಮೂವತ್ತು ನಿಮಿಷ ಆದಮೇಲೆ ಒಂದು ಸಲ ಚೆಕ್ ಮಾಡ್ಕೊಳ್ಳಿ. ಕೆಲವೊಂದು ಸಲ ನೀವು ಬ್ಯಾಟರ್ನ ಕಡಿಮೆ ಹಾಕಿದರೆ Cake ಬೇಗ ಬೆಂದೋಗುತ್ತೆ. ನಾನಿಲ್ಲಿ ನಲವತ್ತೈದು ನಿಮಿಷ ಬೇಯಿಸಿದ್ದೀನಿ. ನೋಡಿ, ಈ ರೀತಿ ಚಾಕು ಹಾಕಿ ನೋಡಿದಾಗ ಚಾಕುಗೆ Cake ಬ್ಯಾಟರ್ ಸ್ವಲ್ಪನೂ ಸಹ ಅಂಟಬಾರ್ದು. ಆ ರೀತಿಯಾಗಿ ಅಂಟದಿಲ್ಲ ಅಂದರೆ Cake ಚೆನ್ನಾಗಿ ಬೆಂದಿರುತ್ತೆ ಅಂತ ಅರ್ಥ. ಅದನ್ನು ತೆಗೆದು ಪೂರ್ತಿಯಾಗಿ ತಣ್ಣಗಾಗೋದಕ್ಕೆ ಬಿಟ್ಟು ನಂತರ ನೀವು ಡಿಮೋಲ್ಡ್ ಮಾಡ್ಕೋಬೇಕು. ತಣ್ಣಗಾಗೋದಕ್ಕಿಂತ ಮುಂಚೆನೇ ಕಟ್ ಮಾಡೋದಕ್ಕಾಗಲಿ ಅಥವಾ ಈ ರೀತಿ ಬಟರ್ ಪೇಪರ್ನೆಲ್ಲ ತೆಗೆಯೋದಕ್ಕೆ ಹೋದರೆ ಆ Cake ಎಲ್ಲ ಕಟ್ಟಾಗೋ ಚಾನ್ಸ್ ಇರುತ್ತೆ. ಕಂಪ್ಲೀಟಾಗಿ ತಣ್ಣಗಾದಮೇಲೆ ನಾನಿಲ್ಲಿ ಪೇಪರ್ನೆಲ್ಲ ತೆಗೆದು ತೋರಿಸ್ತಾ ಇದ್ದೀನಿ. ನೋಡಿ, ಎಷ್ಟು ಸಾಫ್ಟಾಗಿದೆ ಅಂದರೆ ನೀವು ಇದನ್ನು ಮನೇಲಿ ಮಾಡಿದ್ದೀರಾ ಅಂತಲೇ ಗೊತ್ತಾಗೋದಿಲ್ಲ, ನೀವು ಇದನ್ನು ಬೇಕ್ರಿಯಿಂದನೇ ತಂದಿದ್ದೀರಾ ಅಂತ ಅಂದ್ಕೊಳ್ತಾರೆ, ಅಷ್ಟು ಚೆನ್ನಾಗಿರುತ್ತೆ. ಆನಂತರ ನಿಮಗೆ ಯಾವ ಶೇಪಲ್ಲಿ, ಯಾವ ಸೈಜಲ್ಲಿ, ಯಾವುದು ರೀತಿ ಬೇಕಾ ರೀತಿಯಾಗಿ ಕಟ್ ಮಾಡ್ಕೋಬೋದು. ನಾನಿಲ್ಲಿ ಸ್ಲೈಸಸ್ ಆಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಲಾಸ್ಟ್ ಟೈಮ್ ನಾನು ಪ್ಲಮ್ Cake ಮಾಡಿದಾಗ ಆ ಬೇಕಿಂಗ್ ಸೋಡಾ, ಬೇಕಿಂಗ್ ಪೌಡರ್ ಬದಲಾಗಿ ಈನೋನ ಯೂಸ್ ಮಾಡ್ಬೋದಾ ಅಂತ ಕೇಳಿದ್ರಿ. ಖಂಡಿತ ನೀವು ಬೇಕಿಂಗ್ ಪೌಡರ್, ಬೇಕಿಂಗ್ ಸೋಡಾ ಬದಲಾಗಿ ಒಂದು ಟೆನ್ ರುಪೀಸ್ ಪ್ಯಾಕೆಟ್ ಈನೋ ಬರುತ್ತಲ್ಲ, ಅದನ್ನು ಹಾಕೋಬೋದು. ನೋಡಿ, ನಾನಿಲ್ಲಿ ತೋರಿಸ್ತಾ ಇದ್ದೀನಿ Cake ಯಾವ ರೀತಿಯಾಗಿ ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ. ರವೆ ಹಾಕಿರೋದ್ರಿಂದ ತುಂಬ ಚೆನ್ನಾಗಿ ಬಂದಿತ್ತು. ಸ್ವಲ್ಪನೂ ಸಹ ಸ್ವೀಟ್ ಆಗಲಿ ಅಥವಾ ಆಯಿಲ್ ಆಗಲಿ ಯಾವುದು ಕಡಿಮೆ ಆಗಿರಲಿಲ್ಲ, ತುಂಬಾ ಸ್ಪಾಂಜಿಯಾಗಿರುತ್ತೆ. ಒಂದು ಸಲ ನೀವು ನಿಮ್ಮ ಮನೇಲಿ ಟ್ರೈ ಮಾಡಿ ನೋಡಿ. ಮನೇಲಿ ಮಕ್ಕಳಿದ್ರೆ ಮೈದಾ ಹಿಟ್ಟಿನ Cake ಎಲ್ಲ ತಂದ್ಕೊಡೋ ಬದಲು ಈ ರೀತಿಯಾಗಿ ಒಂದು ಸಲ ಟ್ರೈ ಮಾಡಿ ನೋಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡಿ. ಮತ್ತಷ್ಟು ಈಸಿ ರೆಸಿಪಿಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. Thank you.